ನನ್ನ ಗೆಲ್ಬೋದು ಅನ್ನುತ್ತ ನಿಂದನು ಓರ್ವ ರಾಕ್ಷಸ. ತಪ್ಪಲ್ಲ, ಆದರೆ ಅದುವೇ ಊಹೆಗೂ ಮೀರಿದ ಸಾಹಸ.
ಎತ್ಗಳು ಹೊಡ್ಕೊಂಡೋಗಿ ಸಂತೆಗ್ ಮಾರ್ದೆ.
ಮಾದ ಯಾರು? ನಿಮ್ಮನೆ ಕೆಲ್ಸದವನ?
ಹೌದು.
ಹಂಗಾರೆ ಎತ್ಗಳು?
ನಮ್ದೆ.
ವಾ, ಏ ಮಾದ, ನೀವು ಸೈಡ್ ಹೊಡಿಲ್ಲ. ಮಾದನ್ನು ಎತ್ಗಳನ್ನು ಬಿಟ್ ಕಳಿಸ್ತೀನಿ, ಕಟ್ಕತೀನಿ ಅಂತ ಹೇಳು.
ಅದೆಲ್ಲ ನಾ ಹೇಳಲ್ಲಪ್ಪ.
ಏಯ್, ನೀನು ಹೊಡಿಲ್ಲ ಮಗನೇ, ಎರಡು ರೌಂಡ್ ಎಕ್ಸ್ಟ್ರಾ ಹೊಡಿ.
ನಾಯಕಿಯೇ ನಿನಗೆ ಯಾರಮ್ಮ ನಾಯಕ? ನಾಯಕ ಯಾರಮ್ಮ? ಯಾರಮ್ಮ ನಾಯಕ? ನಾಯಕ ನಾನೇ, ನಾಯಕ ನಾನೇ, ನನ್ನ ಕತೆಗೆ ನಾಯಕಿಯ ಬೆಡಗಿ, ಬೆಡಗಿನ ಸೊಬಗಿ ಅವಳೆ ಕಣೋ, ಮನಸೆಳೆದ ಹುಡುಗಿ ನಾಯಕಿ.
ಬಾಗಲ್ದಾಗ ನಿಂತುಕೊಂಡ ನೋಡ್ತಾಳ, ಕಿಡಿಕ್ಯಾಗ ಹಾಕಿ ನನ್ನ ಕರಿತಾಳ. ಈಕೆ ನನ್ನ ಮಾವನ ಮಗಳ, ಹೈಸ್ಕೂಲ ಸಾಲಿಗೆ ಹೋಗುತ್ತಾಳ. ಅಕ್ಕಿಗೆ ಹಾಕತೇನ ಕಾಳ, ಬೆಳ್ಳಗೈತಿ ನನ್ನ ಪರಿವಾಳ. ಬಿಸಿಲಿಗೆ ಪಳ ಪಳ ಹೊಳಿತಾಳ, ಹೊಟ್ಟಿಗೆ ಏನಾರ ತಿನ್ನತಾಳ.
ಗೆಜ್ಜೆ ಸದ್ದು ಬಂದ್ರೆ ನಾವು ಡೀಸೆಂಟ್ ಆಗೇ ಇರ್ತೀವಿ. ಹೋಗ್ಲಿ ಹುಡುಗಿ ಒಬ್ಳೆ ಅವಳೆ ಅಂತ ಡಾನ್ಸು ಮಾಡ್ತೀವಿ.
ನಿಮ್ಮ ಕಡೆ ನೋಡೋದಿಲ್ಲ, ಕಣ್ಣು ಮುಚ್ಕೊಂಡಿರ್ತೀವಿ. ನಮ್ಮ ಫೇವರಿಟ್ ಹುಡುಗಿ ಹಾಳೆ ಪಿಕ್ಚರ್ ಶ್ರೀದೇವಿ.
ಮುತ್ತಿನ ರತಿ ಎತ್ತಿ ನಿಮ್ಮನ್ನು ಮುಟ್ಟಿಸಬೇಕು 18.
ಇವಳು ಚಂದಿರನ ಕೊನೆ ಮಗಳೇ, ದೇವರೇ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಗೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಹೊಡುತ್ತೆ ನಗಾರಿ, ಫೀಲಿಂಗ್ ತೂರಿ ಫೀಲಿಂಗ್.
ಮೋರಂಕ ಬಾರ ಬೋರಂಗಿ, ಕೈಗೆ ಹಚ್ಚಿಕೊಂಡ ಮದರಂಗಿ, ನಿನಗೆ ಚಂದ ನಿಮ್ಮ ತಂಗಿ, ಅಕ್ಕಿಗಾಗಿ ತಂದನ ಹೊಸ ಅಂಗಿ. ಜೋಡಾಗಿ ಬರ್ರಿ ಊರಿಗೆ, ನಾ ನಿಂತಿರ್ತನ ಅಲ್ಲಿ ದಾರಿಗೆ.
ಹೋಗ ಹೋಗ ದುರ್ಗೆಟ್ಟ ಹೆಣ್ಣ, ನೀನು ನನ್ನ ಕಾಲನ ಮನ್ನ. ರೊಕ್ಕ ಇದ್ರ ಹಾದಿ ಬೀದಿಗೆ ನೂರೆಂಟ ಹೆಣ್ಣ. ಮೋಸಗಾತಿ ನೀ ಹುಡುಗಿ ಮೋಸಗಾತಿ. ನನ್ನ ಮ್ಯಾಲ ಮನಸ್ಸ ಇಲ್ಲೆನ ಒಟ್ಟ, ನನ್ನ ತಲೆ ಮ್ಯಾಲ ಹೇಳ ಕೈ ಇಟ್ಟ. ನನ್ನ ಬಿಟ್ಟ ಬರದವನ ಮದುವೆ ಆದ್ರ ಹರಿತಾವ ನೆಟ್ಟ. ನಾನು ನೀನು ತಕ್ಕೊಂಡ ಫೋಟೋ ತೋರಿಸ್ತಾನ ನಿಂಗ ಟೇಟಸ್ ಇಟ್ಟ. ನಿಮ್ಮ ಮನೆಯವ್ರು ಕೇಳಿರ ತೋರಿಸ್ತಾನ ವಾಟ್ಸಪ್ಪ ಚಾಟ. ಮೀಟ ಮೀಟ ಕಂಡಲಿ ಮೀಟ, ರಾತ್ರಿ ಬಾರಕ ನಮ್ಮ ಚೆಲ್ಲಾಟ.
ಸಾಲಿ ಕಲಿಯುವಾಗ ನೆವರ ನಿನ್ನ ಮ್ಯಾಗ ಬರ್ತಿದ್ದಂದ ಬಸ್ಸಿನ್ಯಾಗ, ನಡು ರೋಡಿನ್ಯಾಗ ಪ್ರಪೋಸ್ ಮಾಡಿದಾಗ ಒಪ್ಪಿಕೊಂಡಿದ್ದಲ್ಲ ಆಗ.
ಶೋಕಿ ಅಂತೂ ಮಾಡೋದಿಲ್ಲ, ಸಾಲಿ ಬಾಳ ಕಲತಿಲ್ಲ, ಆದ್ರೂ ಸಹಿತ ಯಾರಿಗಿಂತ ನಾವು ಏನು ಕಮ್ಮಿ ಇಲ್ಲ. ಉಡಾಳಂದ್ರು ಮನಿಯಾಗ ಹವಾ ಇಟ್ಟಿನಿ ಊರಾಗ, ಜಿಂಗಲ ಗಾಡಿಗೆ ಸಂಗ ಬಂತ ಕೇಳೋ ಇವಾಗ. ನಾವು ಇರೋದ ಹಿಂಗ, ನಮಗ ನಾವೇ ಕಿಂಗ, ನಮ್ಮ ಊರ ಒಳಗ ನಾವು ಸ್ವಲ್ಪ.
ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಗೂ ರೆಸ್ಪಾಂಡ್ ಮಾಡುತ್ತೇನೆ.